ಖಾಲಿ ಬಲಿ ಟ್ರೈಲಿ ಬಂದು ಒಳಗೆಳತಾವ ಬೀಳಂಗೆಲ್ಲ ಏನು ಇಡ್ಬೇಕ್ರಿ ವಾಸನೆ ಬರೋದು ಮಿರ್ಚಿ ಬಜಿ ನೋಡಿ ನೀವು ಎಲ್ಲರೂ ಜಾತ್ರೆಗಳಿಗೆ ಹೋಗಿರ್ತೀರಿಲ್ಲ ಜಾತ್ರೆಗೆ ಹೋದಾಗ ಬೆಂಡ ಬತಾಸ ಇವೆಲ್ಲ ಅಂಗಡಿಗಳು ಇರ್ತಾವ ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ ಎಲ್ಲರೇ ಒಬ್ಬ ಮಿರ್ಚಿ ಬಜಿ ಕರಿತಿದ್ದಾತಿ ಕೂಡ ಹಿಂಗೆ ಗಮ್ಮನಂಗೆ ವಾಸನೆ ಅದು ಎಂಥ ಬಿರುಗಾಳಿ ಎತ್ತುಕೊಂಡ ಕೇಳಿದ್ರೆ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ತನ್ನ ಮೆರವಣಿಗೆ ನಡೆದಿರ್ತಕ್ಕಂಥ ಪ್ರಸಂಗದೊಳಗ ಯಾರ ಮೇಲೆ ಅಂದ್ರೆ ದೃಷ್ಟಿ ಬೀಳ್ತದೆ ಅತ್ಕೊಂಡ ಕೇಳಿದ್ರೆ ಮಹಾದೇವಿ ಅಕ್ಕನ ಮೇಲೆ ಕೌಶಿಕ ಮಹಾರಾಜನ ದೃಷ್ಟಿ ಬೀಳುತ್ತದೆ ಅದು ಕೇವಲ ಸಾಮಾನ್ಯವಾಗಿರ್ತಕ್ಕಂಥ ದೃಷ್ಟಿ ಅಲ್ಲ ಕೌಶಿಕ ಮಹಾರಾಜನ ದೃಷ್ಟಿ ಅನ್ನತಕ್ಕಂಥದ್ದು ಹೆಂಗ್ ಬಿತ್ತು ಅತ್ಕೊಂಡ ಕೇಳಿದ್ರ ಮಹಾದೇವಿ ಅಕ್ಕಳ ಮೇಲೆ ಅಂದ ಕಾಮದ ದೃಷ್ಟಿ ಅನ್ನತಕ್ಕಂಥದ್ದನ್ನು ಬೀಳುತ್ತದೆ ನನ್ನ ಜೀವನದ ನಾನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ಮಹಾದೇವಿ ಅಕ್ಕನನ್ನೇ ಮದುವೆ ಮಾಡ್ಕೋಬೇಕು ನಾನು ಅವಳು ಜೊತೆ ಒಳಗಿನಿಂದ ಇರಬೇಕು ನನ್ನ ಜೀವನದಿಂದ ಸುಖ ದುಃಖಗಳನ್ನೆಲ್ಲ ಯಾವ ಮಹಾದೇವಿಯನ್ನು ಜೊತೆ ಒಳಗಿನೇ ನಾನು ಹಂಚ್ಕೋಬೇಕು ಅನ್ನುವಂಥ ಆಸೆಯನ್ನ ಯಾರು ಹೊತ್ಕೊಂಡ್ರು ಕೇಳಿದ್ರೆ ಕೌಶಿಕ ಮಹಾರಾಜ ಒಪ್ಪಿಕೊಂಡ ಯಾವಾಗ ಈ ರೀತಿಯಾಗಿರ್ತಕ್ಕಂಥ ಮನಸ್ಸಿನೊಳಗಿಂದ ಆಸೆ ಅಂತಕ್ಕಂಥ ಇಟ್ಟುಕೊಂಡು ನಿನ್ನಿನ ದಿವಸ ಏನು ಮಾಡ್ತಾನೆ ಅತ್ತಿಕೊಳ್ಳೋದಕ್ಕೆ ಕೇಳಿದ್ರೆ ತನ್ನ ಕೈ ಒಳಗಿರ್ತಕ್ಕಂಥ ಮಹಾಮಂತ್ರಿಗಳಿಗಿಂತ ಕರದಿಂದ ಹೇಳ್ತಾನೆ ಏನತ್ತ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ನೋಡು ನಾನು ಜೀವನದೊಳಗೆ ನಾನು ಮದುವೆ ಅನ್ನೋ ತಗೊಂಡ ಆಗುದಾದ್ರೆ ಅದು ಯಾರನ್ನ ಮದುವೆ ಮಾಡ್ಕೋತೀನಿ ಎತ್ತಿಕೊಂಡ ಕೇಳಿದ್ರ ಆ ಮಹಾದೇವಿಯನ್ನು ನಾನು ಮದುವೆ ಮಾಡ್ಕೋತೀನಿ ಹೋಗಿ ಅವಳು ಮಣಿತನದೊಳಗೆ ಒಪ್ಪಿಸ್ರಿ ಆ ಮಹಾದೇವಿಗೆಂದ ಅಂದ ಬರ್ರಿ ಎತ್ತಿಕೊಂಡು ಯಾವಾಗ ನಿನ್ನೆ ಮಂತ್ರಿ ಮತ್ತು ಒಂದು ಎಂಟತ್ತು ಜನ ಸಖಿಯರಂದ ಕರ್ಕೊಂಡು ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಅವರ ಬರ್ತಾನೆ ಯಾವುದು ಮನುಷ್ಯರೊಳಗಿಂದ ಬ್ಯಾಡ ತುಕೊಂಡು ಸಂಕಲ್ಪ ಮಾಡಿರ್ತಕ್ಕಂಥ ಮಾದೇವಿ ಯಾವ್ದವಳಿಗಿಂದ ಬ್ಯಾಡಾಗ್ಯದಲ್ಲ ಅದು ಒತ್ತಿ ಒತ್ತಿಯನ್ನು ಮೈ ಮೇಲಿಂದ ಮಾದೇವಿ ಮಾದವಿ ಅಕ್ಕಳಿಗನ್ನ ಮದುವೆ ಬೇಕಾಗಿಲ್ಲ ಸಂಸಾರ ಬೇಕಾಗಿಲ್ಲ ಯಾವುದನ್ನು ಬೇಕಾಗಿಲ್ಲ ಹಾಗಾದ್ರೆ ಮಾಧೇವಿ ಅಕ್ಕಿಗೆ ಬೇಕಾಗಿರ್ತಕ್ಕಂಥ ಏನು ಒತ್ತು ಕೊಡದ ಕೇಳಿದ್ರೆ ಕೇವಲ ಆಧ್ಯಾತ್ಮದ ಜೀವನ ಅಂತಕ್ಕಂಥ ಬಿಟ್ಟರೆ ಬೇರೆ ಯಾವುದು ಕುಡನೆ ಬೇಕಾಗಿದ್ದಿಲ್ಲ ಇಲ್ಲಿ ಒಳಗಿಂದ ಬಂದು ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರಿಗೆ ಕೇಳುತ್ತಾರೆ ಅಮ್ಮ ನಿನ್ನ ಮಗಳಂದ ಬಹಳ ಪುಣ್ಯ ಮಾಡ್ಯಾಳ ಬಹಳ ಪುಣ್ಯ ಮಾಡ್ಯಾಳ ತಂದೆ ತಾಯಿ ಅಂತ ಪುಣ್ಯ ಏನ್ ಮಾಡ್ಯಾಳ ನನ್ನ ಮಗಳು ಹತ್ತು ಗುಣದ ಕೇಳಿದ್ರೆ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮಗಳ ಮೇಲೆ ಮನಸ್ಸು ಮಾಡ್ಯಾನೆ ಅವನು ಮದುವೆನತ್ತ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ನಿನ್ನ ಮಗಳನ್ನು ಬಿಟ್ಟರೆ ಅಂದರೆ ಬೇರೆ ಯಾರನ್ನು ಕೂಡ ಮದುವೆ ಆಗಂಗೆಲ್ಲ ತೊಂಡಾನೆ ಅಂತ ರಾಜನೇ ನಿನ್ನ ಮಗಳ ಮೇಲಿಂದ ಮನಸ್ಸು ಮಾಡೋದ ಬಳಕ ನಿಮಗೆ ಸಂಪತ್ತಿಗಿಂತ ಏನು ಕೊರತೆ ಬೀಳುತ್ತದೆ ನೀನು ಸಣ್ಣ ಪುಟ್ಟ ವ್ಯಾಪಾರ ಮಾಡೋದು ಬೇಕಾಗಿಲ್ಲ ಯಾಕೆ ಕೌಶಿಕ ಮಹಾರಾಜನ ಬಳಿ ಸಂಪತ್ತಿಗಿಂತ ಕೊರತೆಗಿಲ್ಲ ವಜ್ರ ವೈ ವೈಢರ್ ಇದೆ ಬಂಗಾರ ಬೆಳ್ಳಿ ಇದೆ ಮುತ್ತು ರತ್ನಗಳಿದ್ದಾವೆ ಬೇಡ ರಾಜನಾಗಿರ್ತಕ್ಕಂಥ ಮನಸ್ಸು ಮಾಡೋದನ್ನು ಎತ್ತಿ ಕುಣಂದ್ರೆ ಏನ್ರಿ ನಿನ್ನ ಮಗಳ ಮೇಲಿನ ಪ್ರೀತಿಗಾಗಿ ಅರ್ಧ ರಾಜ್ಯವನ್ನು ನಿಮಗಿಂದ ಕೊಡಬಹುದು ಅದಕ್ಕೆ ನಿನ್ನ ಮಗಳನ್ನ ಕೌಶಿಕ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡ್ರಿ ಎತ್ತಿ ನಿರ್ಮಲ ಶೆಟ್ಟಿ ಸುಮತಿಯರ್ ಅಂತಕ್ಕಂಥವ್ರು ನಮ ನಿಮ್ಮತ್ತವರಾಗಿದ್ದ ಒಪ್ಕೋತಿದ್ದೀವಿ ಅನ್ನುವ ಸಂಪತ್ತನ್ನು ನೋಡಿ ನಮ್ಮ ನಿಮ್ಮಂತವ್ರು ಸಾಮಾನ್ಯ ಜನರಾಗಿದ್ದೀವಿ ಎತ್ತಿಕೊಂಡಂದ್ರ ಆ ರಾಜನಲ್ಲಿರ್ತಕ್ಕಂಥ ಸಂಪತ್ತಿಗಾಗಿ ನನ್ನ ಮಗಳು ಸುಖದಾಗಿ ಬೀಳ್ತಾಳಲ್ಲ ನನ್ನ ಮಗಳಿಗಿಂತ ಬಂಗಾರ ಬೆಳ್ಳಿ ಅಂತಕ್ಕಂಥ ಸಾಕಟ್ಟಿರ್ತದಲ್ಲ ಅನ್ನುವಂಥ ಭಾವನೆ ಅಂತಕ್ಕಂಥ ಮಾಡಿ ಒಪ್ಗೋದಬೇಕಾಗಿತ್ತು ಆದರೆ ಮಹಾದೇವಿ ಅವಳು ಯಾವ ಆಸೆಗಾಗಿ ಅಂತಾಳಲ್ಲ ಆಮಿಷಕ್ಕಾಗಿಂದ ಬಂದಿರತಕ್ಕಂಥವಳಲ್ಲ ಹೆಣ್ಣು ಹಣ್ಣು ಮಣ್ಣಿಗಾಗಿಂದ ಬಂದಿರತಕ್ಕಂಥವಳಲ್ಲ ಈ ಲೋಕಕ್ಕಿಂತ ಅಂತ ಗುಣದ ಕೇಳಿದ್ರೆ ತಾನು ಒಬ್ಬ ಆಧ್ಯಾತ್ಮ ಜೀವಿಯಾಗಿ ವೈರಾಗ್ಯದ ಮೂರ್ತಿಯಾಗಿ ಯಾವ ಜಗತ್ತಿನೊಳಗ ಮಾಯಿಯನ್ನ ಮೆಟ್ಟಿ ನಿಂತಿರ್ತಕ್ಕಂಥ ಅಲ್ಲಮ್ಮ ಪ್ರಭದೆಯವ್ರಿಂದ ಸೋಲ್ಸಕ್ಕೆ ಬಂದಿರತಕ್ಕಂಥವ್ಳು ಮಾದೇವಿ ಅಕ್ಕ ಮದುವಿಗೆ ಹೆಂಗೆ ಮನಸ್ಸು ಮಾಡ್ತಾಳ್ರಿ ಹೆಂಗೆ ಮಾಡ್ತಾ ಏನೆಲ್ಲ ಆಸೆಗಳನ್ನು ತೋರಿಸಿದ್ರು ಅರ್ಧ ರಾಜ್ಯವನ್ನೇ ರಾಜ ನಿನ ರಾಜ್ಯವನ್ನು ಕೊಡ್ತಾನೆ ಅಟ್ಟಿ ರಾಜನಲ್ಲಿರ್ತಕ್ಕಂಥ ಸಂಪತ್ತು ಮುತ್ತು ರತ್ನ ವಜ್ರ ವೈಡೂರ್ಯ ಈ ಎಲ್ಲ ಸಂಪತ್ತನ್ನು ಕೂಡ ನಿನ್ನ ಮನೆತನಕ್ಕೆ ಕೊಡಾಕಿಂದ ಹೇಳ್ತೇನೆ ಅದಕ್ಕೆ ನಿನ್ನ ಮಗಳನ್ನ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜನಿಗೆ ಕೊಡ್ಲಿಕ್ಕೆ ನೀವು ಒಪ್ಕೋರಿಯೇ ತಿಳಂದಾಗ ನೋಡ್ರಿ ಅವರು ಬಲ್ಲಿ ಧರ್ಮದ ಅಂತ ಅದು ನಂಬಲ್ಲಿ ಅದೇನ್ರಿ ಅವ್ರ ಬಳಿ ಧರ್ಮದ ಅಂತ ಅದು ನೋಡು ರಾಜನಾಗಿರ್ತಕ್ಕಂಥವ ಜೈನ ಧರ್ಮದೊಳಗಿಂದ ಹುಟ್ಟಿರ್ತಕ್ಕಂಥವ ಆದ್ರೆ ನಾವು ಹುಟ್ಟಿದ ಯಾವ ಧರ್ಮದೊಳಗ ವೀರಶೈವ ಲಿಂಗಾಯಿತ ಧರ್ಮದೊಳಗಿಂದ ನಾವು ಹುಟ್ಟಿರ್ತಕ್ಕಂಥವ್ರು ಲಿಂಗನೇ ಇರದಿರ್ತಕ್ಕಂಥ ಭವಿಗೆ ನನ್ನ ಮಗಳಿಂದ ಹೆಂಗ ಕೊಡ್ತೀವಿ ಒಂದ್ ವೇಳೆ ನಾವು ಆಸೆಗಾಗಿ ಬಿದ್ದು ನನ್ನ ಮಗಳಿಗೆ ಕೊಡ್ತೀವಿ ಅಂತಕೊಂಡು ನಾವು ಒಪ್ಪಿಕೊಂಡ್ರು ನನ್ನ ಮಗಳಿಂದ ಮದುವೆ ಮಾಡಿಕೊಳ್ಳಂಗಿಲ್ಲ ನನ್ನ ಮಗಳನ್ನ ಮದುವೆ ಮಾಡ್ಕೊಳಂಗಿಲ್ಲ ನೋಡ್ರಿ ಅವತ್ತ ಆ ಹೆಣ್ಣು ನೋಡಕ್ಕೆ ಬರೋ ಪದ್ಧತಿ ಹೆಂಗ ರಾಜನ ದರ್ಪ ಏನ್ರಿ ರಾಜನಿಗಿಂದ ಅಹಂಕಾರ ಯಾಕೆ ಅವನಲ್ಲಿ ಸಾಕಷ್ಟು ಸಂಪತ್ತಿದೆ ಐಶ್ವರ್ಯ ಇದೆ ಕೈಯಾಗಿನ ಮಂತ್ರಿಗಳಿಗಿಂತ ಕಳಿಸೇನೆ ಹೆಣ್ಣು ನೋಡಕ ಹೆಣ್ಣಿನನ್ನು ಒಪ್ಪಿಸ್ಲಿಕ್ಕೆ ಏನ್ರಿ ಆ ಮಂತ್ರಿಗಿಂದ ಕಳಿಸೇನೆ ಕೈಯೊಳಗೆ ಕೆಲಸ ಮಾಡತಕ್ಕಂತ ದಾಸಿಯಿಂದ ಕಳಿಸ ಹೆಣ್ಣು ನೋಡತಕ್ಕ ಪದ್ಧತಿ ಇದು ಅಲ್ಲ ಯಾವಾಗ ಮಂತ್ರಿ ಅಂತಾನೆ ತಾಯಿ ಈಗ ನಿನ್ನ ಮನಸ್ಸಿನೊಳಗಿಂದ ಕೊಡಕೆ ಮನಸ್ಸಿರದ ಇದ್ರೆ ಆ ಮಹದೇವ ಕರ್ರಿ ಆ ತಂಗಿ ಕರಿ ಕೇಳು ಯಾವಾಗಿಂದ ಮಹಾದೇವ ಅಮ್ಮಳನ್ನು ಕರೀತಾರೆ ನಾವು ಹೇಳೋದು ಅಟ್ಟನೆ ನನ್ನ ಮಗಳಾಗಿರ್ತಕ್ಕಂಥ ಮಹಾದೇವಿ ಹೇಳೋದು ಅಟ್ಟನೆ ಯಾವಾಗಿಂದ ಮಹಾದೇವಮ್ಮಿಗೆ ಹೊರಗೆಂದ ಕರೀತಾರೆ ಮಂತ್ರಿ ಹೇಳ್ತಾನೆ ಮಾದೇವಿ ನೋಡು ಇದೊಂದು ಒಳ್ಳೆಯಂದ ಯೋಗ ಕೂಡಿ ಬಂದದೆ ನಿನ್ನ ಮನೆ ತನಕ ಒಂದು ಒಳ್ಳೆ ಯೋಗಿಯಿಂದ ಕೂಡಿ ಬಂದದೆ ಇಂಥ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಇಡೀ ರಾಜ್ಯವನ್ನೇ ಆಳತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡುಕೊಂಡಂದ್ರ ನಿನಗಿಂತ ಪುಣ್ಯಶಾಲಿಗಳು ಭಾಗ್ಯಶಾಲಿಗಳು ಯಾರೂ ಇಲ್ಲ ಮನಸ್ಸು ಮಾಡು ನೀನು ಮದುವೆ ಅನ್ನತಕ್ಕಂಥ ಮಾಡ್ಕೋತಕೊಂಡಂತ ಮಾತು ಹೇಳಿದಾಗ ಎಲ್ಲ ತಂದೆ ತಾಯಿಯಿಂದ ಒಂದು ಕಡೆಗಿಂತ ಕುಂತಾರೆ ಒಂದು ಕಡೆಗಿಂದ ದಾಸಿಯರಿಂದ ಕುಂತಾರೆ ಇನ್ನೊಂದು ಕಡೆಗಿಂತ ಮಂತ್ರಿ ಕೂತಾನೆ ಮಾದೇವಿಯಕ್ಕೆ ಒಂದು ಅಂತಾಳೆ ಯಾರಿಗೆ ಮದುವೆ ಆಗೋದು ಒಂದಕ್ಕೆ ಯಾರಿಗೆ ಮದುವೆ ನೀನೇ ಆಗಬೇಕು ಮದುವೆ ಯಾರನ್ನ ರಾಜನನ್ನ ಮದುವೆ ಆಗೋದು ಯಾವಾಗೆಂದ ಮಾದೇವಿ ಅಕ್ಕಂತಾಳೆ ಅಣ್ಣ ನನ್ನ ಮದುವೆ ಆಗಲೇ ಆಗಿ ಹೋಗಿಬಿಟ್ಟದ ನೋಡ್ರಿ ಮಾದೇವಿ ಹೇಳ್ತಾಳೆ ಆಗಲೇ ನನ್ನ ಮದುವೆ ಅನ್ನತಕ್ಕಂಥ ಆಗಿ ಹೋಗಿಬಿಟ್ಟ ಯಾವಾಗಂದ ಒಂದು ಕಡೆಗೆಂದ ತಂದೆ ತಾಯಿ ಗಾಬರಿ ಆದರು ಒಂದು ಕಡೆಗೆಂದ ಮಂತ್ರಿ ಬಂದಿರ್ತಕ್ಕಂಥ ದಾಸಿಯರಿಂದ ಗಾಬರಿ ಆದರು ಯಾಕ ಮಾದೇವಿ ಅಕ್ಕ ಏನ್ ಹೇಳ್ತಾಳ ಅಣ್ಣ ಮತ್ತೊಂದು ಮದುವೆ ಅಂತ ಬರಂಗಿಲ್ಲ ಆಗ್ಲೇ ನಾನಂದ ಮದುವೆ ಮಾಡ್ಕೊಂಡು ಬಿಟ್ಟಿ ನಿಂತಿಕೊಂಡೊಂದು ಹೇಳಿದಾಗ ತಂದೆ ತಾಯಿಯಿಂದ ಗಾಬ್ರಿ ಯಾಕ ನಮಗೆ ಗೊತ್ತಿಲ್ಲಾರ್ದಂಗೆ ಯಾವಾಗ ಮದುವೆ ಮಾಡ್ಕೊಂಡ್ಲು ಯಾಕಂದ್ರ ತಂದೆ ತಾಯಿಗೆ ಗೊತ್ತಿಲ್ಲಾರ್ದಂಗೆ ಗುರುವಿನ ಮಟ್ಟಕ್ಕಂದ ಹೋದವಳು ನಿತ್ಯ ನಿತ್ಯ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥವಳು ಏನೆಲ್ಲ ವೈರಾಗ್ಯದ ತುತ್ತ ತುದಿ ಅನ್ನೋ ತಗೊಂಡು ಏರಿರ್ತಕ್ಕಂಥವಳು ಅವನಿಗೆ ಯಾವ ಸಂಪತ್ತಿನ ಆಸೆ ಇಲ್ಲ ರೊಕ್ಕದ ಆಸೆ ಇಲ್ಲ ಏನ್ರಿ ಪರಪುರುಷನ ಆಸೆ ಇಲ್ಲ ಯಾವುದು ಕೂಡ ಅವಳು ತೆಲವಳಿಗೆಂದ ಇರದೇ ಇರ್ತಕ್ಕಂಥ ಮಹದೇವಿ ಅಕ್ಕ ಹೇಳಿದಾಗ ನನ್ನ ಮದುವೆ ಅಂತಕ್ಕಂಥ ಆಗಿ ಹೋಗಿಬಿಟ್ಟದ ಅತ್ತಿ ಕುಣಂದಾಗ ತಂದಿ ತಂದೆ ತಾಯಿ ಅಂತಕ್ಕಂಥ ಗಾಬರಿ ಆಗಿಬಿಡ್ತಾರೆ ಮಗಳೇ ಮಾದೇವಿ ನೀನು ಯಾವಾಗಿಂದ ಮದುವೆ ಬಾ ನೋಡಿ ತಂದೆ ತಾಯಿ ಕೇಳ್ತಾರೆ ನೀನು ಯಾವಾಗ ಮದುವೆ ಮಾಡ್ಕೊಂಡು ಮಂತ್ರಿ ಅಂತಾನೆ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡಿದ್ದೀ ನಾವು ಇದೇ ರಾಜ್ಯದ ಒಳಗಿಂದ ಇರ್ತಕ್ಕಂಥವ್ರು ಯಾರು ಮದುವೆ ಆಗ್ಯಾದ ಯಾರು ಮದುವೆ ಇಲ್ಲ ಅದುಕೊಂಡು ನಮಗೆ ಅಂದ ಗೊತ್ತದೆ ಹಂತದ ಒಳಗೆ ನೀನು ಮದುವೆ ಆಗ್ಯಾದ್ಕೊಂಡು ಹೇಳ್ತಿದ್ದೆ ಅಲ್ಲ ಹಾಗಂದ್ರೆ ನಿನ್ನ ಮದುವೆಯಿಂದ ಯಾವಾಗ ಆಗ್ಯದ ತಿಕೊಳ್ಳೋದಕ್ಕೆ ಕೇಳಿದಾಗ ನಮ್ಮ ಮಾದೇವಿ ಅಕ್ಕ ಹೇಳ್ತಾಳೆ ಅಣ್ಣ ನನ್ನ ಮದುವೆ ಅನ್ನತಕ್ಕಂಥ ಎಂಟು ವರ್ಷನಿಗೆ ಆಗಿ ಹೋಗಿಬಿಟ್ಟು ನನ್ನ ಮದುವೆ ಎಂಟು ವರ್ಷಕ್ಕಿಂತ ಆಗಿ ಹೋಗಿಬಿಟ್ಟ ಯಾವಾಗಿಂದ ತಂದೆ ತಾಯಿ ಅಂತಾರೆ ನಿನ್ನ ಯಾರು ನೋಡಕ್ಕೆ ಬಂದರು ನೀ ಯಾರ ಜೊತೆಗೆ ಅಂದ ಮದುವೆ ಮಾಡಿಕೊಂಡಿ ನಮಗೆ ಗೊತ್ತಿಲ್ಲ ಅರ್ದ ಎಂಟು ವರ್ಷಕ್ಕೆ ನೀನು ಹೆಂಗೆ ಅಂದರೆ ಮದುವೆ ಮಾಡ್ಕೊಂಡು ಎತ್ತುಕೊಂಡೆ ಕೇಳಿದಾಗ ಅಂದ ಮಹಾದೇವಿ ಅಂತಾಳೆ ಏನ್ರಿ ಆಗಲಿ ನನ್ನ ಮದುವೆ ಆಗಿ ಹೋಗಿಬಿಟ್ಟದ ಯಾರ ಒಳಗ ಯಾರ ಒಳಗೆ ನನ್ನ ಮದುವೆ ಆಗ್ಯಾದ ಹತ್ತಿಕೊಂಡು ಕೇಳಿದ್ರೆ ಸಾಕ್ಷಾತ್ ಚೆನ್ನ ಮಲ್ಲಿಕಾರ್ಜುನನ ಒಳಗನೇ ನನ್ನ ಮದುವೆ ಅಂತ ಆಗ್ಯಾದ ಅಂದಾಗ ಇನ್ನೊಂದು ಮದುವೆ ನನಗೆ ಬೇಕಾಗಿಲ್ಲ ಅಂತ ನೋಡಿ ಅವಳ ಭಾವನೆಗಳಂತ ನಾನು ಮಣ್ಣಿನ ದಿವಸ ನಿಮಗೊಂದು ಮಾತು ಹೇಳಿದೆ ನಾನು ಶರಣ ಸತಿ ಲಿಂಗಪತಿ ಅನ್ನುವಂಥ ರೀತಿ ಒಳಗ ಮಹಾದೇವಿ ಅಕ್ಕ ಚನ್ನಮಲ್ಲಿಕಾರ್ಜುನ ಯಾರು ಹೊತ್ತು ತಿಳ್ಕೊಂಡಾಳತ್ತಂದ್ರೆ ತನ್ನ ಅಂಗೈ ಒಳಗಿರ್ತಕ್ಕಂಥ ಇಷ್ಟಲಿಂಗವನ್ನೇ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡಿರ್ತಕ್ಕಂಥವಳು ಚನ್ನಮಲ್ಲಿಕಾರ್ಜುನ ನನ್ನ ಗಂಡನ ಆದ ಬಳಕ ನಾನು ಮತ್ತೊಂದು ಯಾಕೆ ಮಾಡ್ಕೊಳ್ಳಿ ಯಾವಾಗಂದ ತಾಯಿ ತಂದೆ ತಾಯಿ ಮಂತ್ರಿ ಕೇಳ್ತಾನೆ ಹಾಗಾದ್ರೆ ನಿನ್ನ ಗಂಡ ಎಲ್ಲದಾನೆ ಅವ ಗಂಡ ಮದಾನೆ ಯಾರು ನಿನ್ನ ಮದುವೆ ಮಾಡ್ಕೊಂಡೆ ತಿಳ್ಕೊಂಡು ಯಾವಾಗಂದ ಕೇಳಿದಾಗ ಅವಾಗ ಮಹಾದೇವಿ ಅಕ್ಕ ಅಂತಾಳೆ ಅವಾ ನನ್ನ ಗಂಡ ಎಂತ ಮಾತು ಕೊಡಿದ್ರೆ ರೂಹಿಲ್ಲದ ಕೇಡಿಲ್ಲದ ನೋಡ್ರಿ ನಾ ಎಂತ ರೂಪವಂತನಿಗೆ ಮದುವೆ ಮಾಡ್ಕೊಂಡಿನತ್ತಂದ್ರ ನಾ ಎಂಥ ರೂಪವಂತನಿಗೆ ವಲದಿ ನೆತ್ತಿಕೊಂಡ ಕೇಳಿದ್ರ ನಾನು ಎಂಥವನಿಗಿಂದ ಮದುವೆ ಮಾಡ್ಕೊಂಡಿನೆತ್ತಿಕೊಂಡ ಕೇಳಿದ್ರ ನನ್ನ ನನ್ನ ಗಂಡನಾಗಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನಿಗೆ ಅವನಿಗೆ ರೂಪನೇ ಇಲ್ಲ ಅವನಿಗೆ ಆಕಾರ ಇಲ್ಲ ನಿರಾಕಾರನ ಆಗಿರ್ತಕ್ಕಂಥ ಏನ್ರಿ ನಿರ್ಗುಣನಾಗಿರ್ತಕ್ಕಂಥ ಪರಬ್ರಹ್ಮನೇ ಆಗಿರ್ತಕ್ಕಂಥ ಸಾಕ್ಷಾತ್ ಚನ್ನ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರ ಒಯ್ದು ಒಲೆಗೆ ಹಾಕಿ ಸುಡು ಹೊತ್ತಿಕೊಂಡಂತಾಳ ಮಾದಿ ಬೇಕು ಅಂತ ಭಗವಂತನೇ ನನ್ನ ಗಂಡನಾದ ಬಳಕ ನೋಡ್ರಿ ಚನ್ನ ಮಲ್ಲಿಕಾರ್ಜುನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ಲು ಭಗವಂತನ ಮೇಲೆ ಅಂದ್ರೆ ನಮಗೆ ಇಟ್ಟಾಳೆ ದೇವರ ಅಂದ ನಮಗೆ ಇಟ್ಟಾಳೆ ಎಲ್ಲೆಲ್ಲ ಮನುಷ್ಯರ ಮೇಲೆ ನಮಗೆ ಇಟ್ಟಿಲ್ಲ ಅವಳು ಏನಂತಾಳ ಭಗವಂತನ ಮೇಲೆ ನಟ್ಟೊಂದು ನಂಬಿಕೆ ಇಟ್ಟಾಳೆ ಅವಳು ಹೇಳ್ತಾಳೆ ಸ್ಪಷ್ಟವಾಗಿ ಅಂತ ಹೇಳ್ತಾ ನನ್ನ ಗಂಡಗಿಂತ ರೂಪ ಇಲ್ಲ ನನ್ನ ಗಂಡಗಿಂದ ಆಕಾರ ಇಲ್ಲ ನನ್ನ ಗಂಡನಿಗಿಂದ ಇದು ಯಾವುದು ಕುಣದಗಿಲ್ಲ ಒಳ್ಳೆಯದು ಕೆಟ್ಟದು ಅನ್ನೋತಕ್ಕಂಥ ಗೊತ್ತಿಲ್ಲ ನಿರಾಕಾರ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದ್ರೆ ಒಯ್ದು ಒಲೆಗೆ ಹಾಕಿಂದು ಸುಡು ಓದ್ತಿ ಕುಣಂತ ಮಂತ್ರಿ ಅಂತಾನೆ ಮಾದೇವಿ ಈ ಹಠ ನಿನಗಿಂದ ಒಳ್ಳೇದಲ್ಲ ವಿಚಾರ ಮಾಡಿ ನೋಡು ಕಾಣದಾಗಿರ್ತಕ್ಕಂಥ ದೇವರನ್ನ ಗುಣದ ತಿರುಗದ್ರೆ ಏನ್ರಿ ನಿನ್ನ ಬದುಕಿನ ಒಳ್ಳೇದಾಗಂಗಿಲ್ಲ ಒಳ್ಳೇದಾಗಂಗಿಲ್ಲ ಇರ್ತಕ್ಕಂಥ ಪರಮಾತ್ಮನನ್ನ ಕಾಣದಿರ್ತಕ್ಕಂಥ ದೇವರನ್ನ ಕಾಣದಿರ್ತಕ್ಕಂಥ ಇರ್ತಕ್ಕಂಥ ಚನ್ನಮಲ್ಲಿಕಾರ್ಜುನನ್ನ ನೀನು ಮದುವೆ ಅಂತಕ್ಕಂಥ ಮಾಡಿಕೊಂಡ್ರೆ ನೀನು ಸುಖ ಪಡೆಯೋದು ಯಾವಾಗ ನಿನ್ನ ದೇಹಕ್ಕಿಂತ ಸುಖ ಸಿಗೋದ ಯಾವಾಗ ಈ ಸಂಸಾರಿಕ ಜೀವನದ ಒಳಗೆ ಆನಂದ ಪಡೆಯೋದು ಯಾವಾಗ ಎಲ್ಲ ಪರಿಪರಿಯಾಗಿಂದ ಹೇಳತಕ್ಕಂಥ ಪ್ರಸಂಗದೊಳಗೆ ಯಾವಾಗಂದ ಅಕ್ಕ ಹೇಳುತ್ತಾಳೆ ಅಣ್ಣ ಈ ಸಂಸಾರದೊಳಗಿಂದ ದುಃಖ ಅದ ಏನ್ರಿ ಈ ಸಂಸಾರದೊಳಗಿಂದ ದುಃಖ ಅದ ನನ್ನ ಸಂಸಾರದೊಳಗಿಂದ ದುಃಖ ಇಲ್ಲ ನನ್ನ ಸಂಸಾರದೊಳಗಿಂದ ಕಷ್ಟಗಳಿಲ್ಲ ಯಾವ ಸಂಸಾರದೊಳಗಿಂದ ದುಃಖ ಅದ ಏನ್ರಿ ಯಾವ ಸಂಸಾರದೊಳಗಿಂದ ದುಃಖ ಆದ್ರಿ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣ ಒಂದು ಮಾತು ಹೇಳ್ದ ಒಂದಲ್ಲ ಎರಡಲ್ಲ ಮದುವೆ ಮಾಡಿಕೊಂಡ ಏನ್ರಿ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನದೇ ಆಗಿರ್ತಕ್ಕಂಥ ಸಂಸಾರ ಬಗ್ಗೆ ಒಂದು ಮಾತನ್ನು ಹೇಳ್ತಾನೆ ಯಾವುದನ್ನ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ನೋಡ್ರಿ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವ್ರಿಂದ ಹೇಳ್ತಾರೆ ಯಾವುದನ್ನು ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದಿನಯ್ಯ ಏನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಅಂದ ಹುರುಳಿಲ್ಲ ಅಂದ ಎದುರಾಗ ಎದುರಾಗಂದ್ರಿ ವಾ ಎದರಾಗಂದ್ರಿ ಸಂಸಾರ ಹೇಗೆ ರೀ ಅಂತ ಜಗದ್ಜ್ಯೋತಿ ಜ್ಯೋತಿ ಅನಿಸಿಕೊಂಡ ಭಕ್ತಿ ಭಾಂಡಾರಿ ಅನಿಸಿಕೊಂಡ ಇವತ್ತಿನ ದಿನ ಕಲಿಯುಗದೊಳಗೆ ಜಗದ್ಗುರು ಅನಿಸೋಳಿಕತ್ತೇನ ಅವ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನ ಸ್ಪಷ್ಟವಾಗಿರ್ತಕ್ಕಂಥ ವಚಿಂದ ಒಳಗೆಂದ ಬರೀತಾನೆ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಅಯ್ಯ ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆದ ಹುರುಳಿಲ್ಲ ಅಂದ ಸಂಸಾರ ಅನ್ನೋದನ್ನ ಬಸವಣ್ಣ ಎದಕ್ಕೆ ಅಂತ ಹೋಲಿಸ್ತಾನಕೊಂಡ ಕೇಳಿದ್ರ ಇಲಿ ಬಲಿಗೆಂದು ಹೋಲಿಸ್ತಾನ ಇಲಿ ಇಲಿ ಬಲಿ ನೋಡ್ರಿ ಅಲ್ ಮನ್ಯಾಗ ಇಲಿಗಳಾಗಿರ್ತಾವ ಮನೆ ಕಡ್ಲಿ ಚೀಲ ಹಚ್ಚಿರ್ತೀರಿ ಜೋಳ ಚೀಲ ಹಚ್ಚಿರ್ತೀರಿ ಗೋಧಿ ಚೀಲ ಹಚ್ಚಿರ್ತೀರಿ ಮನೆಯಾಗಿಂದ ಇಲಿಗಳು ಭಾಳ ಆಗಿರ್ತಾವ ಯಾವಾಗಿಂದ ಇಲಿ ಭಾಳ ಆದಾಗ ನಾವು ಏನು ಮಾಡ್ತೀವಿ ಮನೆಯಾಗಿಂದ ಒಂದು ಬಲಿ ತಂದು ಇಡ್ತೀವಿ ಯಾಕ್ರಿ ಬಲಿ ಇಡ್ತೀವಿ ಇಲಿ ಬಲಿ ಬಲಿ ಅಂತೀರೇನು ಏನಂತೀರಿ ಕಡೆ ಬಲಿ ನೆಂತೀರಿ ಒಂದು ಇಲಿ ಬಲಿ ತಂದು ಇಡ್ತೀರಿ ಅದನ್ನು ಒಯ್ದು ಎಲ್ಲರ ಚೀಲ ಸಂಧ್ಯಾಂದ ಇಡ್ತೀರಿ ಬಲಿ ಮತ್ತೆ ಖಾಲಿ ಬಲಿ ಇಟ್ಟರೆ ಇಲಿ ಬಂದು ಒಳಗೆ ಬೀಳ್ತಾವೇನ್ರಿ ಖಾಲಿ ಬಲಿ ಇಟ್ಟರೆ ಇಲಿ ಬಂದ ಒಳಗೆ ಬೀಳ್ತಾವೆ ಬೀಳಂಗೆಲ್ಲ ಅದ್ರಾಗ ಏನು ಇಡ್ಬೇಕ್ರಿ ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಬಲಿಯಾಗಿಟ್ಟೇವ ತುಣಂದ್ರೆ ಯಾವಾಗೆಂದ ಇಲಿ ಮೂಗಿಗೆ ಅದ ವಾಸನೆ ಬಡಿತ್ತು ಅಂತಂದ್ರೆ ಅವಾಗಿಂದ ಇಲಿ ಬರ್ತಾವ ಏನು ಇಡ್ಬೇಕ್ರಿ ವಾಸನೆ ಬರೋದು ಮಿರ್ಚಿ ಬಜಿ ನೋಡಿ ನೀವು ಎಲ್ಲರೂ ಜಾತ್ರೆಗಳಿಗೆ ಹೋಗಿರ್ತೀರಲ್ಲ ಜಾತ್ರೆಗೆ ಹೋದಾಗ ಬೆಂಡ ಬತಾಸ ಇವೆಲ್ಲ ಅಂಗಡಿಗಳಿರ್ತಾವ ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ ಎಲ್ಲರೇ ಒಬ್ಬ ಮಿರ್ಚಿ ಬಜಿ ಕರಿತಿದ್ದ ಅಂತ ಕೊಡೋದು ಹಿಂಗೆ ಗಮ್ಮನಂಗೆ ವಾಸನೆ ಮಲ್ಲಿಗೆ ಹೂವಿಂದ ವಾಸನೆ ಬರಲ್ಲ ಈ ಬಜಿದು ಭಾರಿ ವಾಸನೆ ನೋಡ್ರಿ ಇಲ್ಲಿ ಕಡೆಗೆ ಎಲ್ಲರೂ ಒಣೆಗಾಯ್ ಹೊಂಟಿರ್ತೀರಿ ಯಾರಾದ್ರೂ ಮನೆ ಬಜಿ ಕರಿತಿರ್ತಾರ ಕಿಟಕಿನ ವಾಸನೆ ಬಂದರೆ ಮೂಗ್ ಕಿಟಕಿಗೆ ಹೋಗಿ ಬರ್ತದ ಅಷ್ಟು ಮಜಾ ಅದ್ರ ಬಜಿಯಾಗ ನೋಡ್ರಿ ನೀವು ಬಜಿ ಇತ್ತು ಅಂತಂದ್ರೆ ಸಾಕು ಮಿರ್ಚಿ ಬಜಿ ಎತ್ತಿಕ್ಕೊಂಡಂದ್ರೆ ಎಲ್ಲರಿಗೂ ಇಷ್ಟನೇ ಯಾರಿಗೆ ಇಷ್ಟ ರೀ ನಮ್ಮಲ್ಲಿ ಹಬ್ಬ ಪೊಲೀಸಿದ್ದ ಪಾಪಿ ಹೆಮ್ಮೆ ಕಲ್ತಕ್ಕೇಗೆ ಪೊಲೀಸು ಕೊಟ್ಟವು ಸಿಟಿಯಾಗಿ ಬೆಳೆದಕ್ಕೇಗಾಕಿ ಏನು ಸುಭದ್ರ ಏನ್ರಿ ಪಾಪ ಸಿಟಿಯಾಗಿ ಬೆಳದಕ್ಕಿಗಿ ಎಮ್ಮೆ ಕಲ್ತಾಳ ಎಮ್ಮೆ ಕಲ್ತ ಹೆಣ್ಮಗಳಿಗೆ ಹಳ್ಳಿ ಕೊಟ್ರ ಗಂಡ ಪೊಲೀಸ ಅದು ಅವತ್ತು ಲಗ್ನ ಅದು ಒಂದು ಎಂಟತ್ತು ದಿವಸಕ್ಕೆ ಅದು ಎಲ್ಲೇ ಹೆಣ ಕಾಯ್ದು ಬಂದದ್ದು ಬೆಳಗಾನ ಪೊಲೀಸ್ ನಿದ್ದಿಲ್ಲ ಮುಂಜಾನೆದ ಬಾಯಿ ಕೆಟ್ಟಂಗೆ ಆಗಿತ್ತು ಅಂದ ಏನ ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡು ಅಂದ ಹಾಕಿ ಅಂದ್ಲು ಓಯ್ ಇಲ್ಲ ರೀ ನಾನು ಮಿರ್ಚಿ ಬಜ್ಜಿ ಮಾಡಕ್ಕೆ ಬರಲ್ಲ ಅನ್ಲಕ್ಕ ಶಾಲೆಗಿಲಿ ಕಲ್ತಿ ಇಲ್ಲ ನಾವು ಶಾಲೆಗಿಲಿ ಕಲ್ತಿ ಇಲ್ಲ ಓಯ್ಯ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ತಾರ ಹೆಮ್ಮೆದಾಗ ಏನ್ರಿ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡಿ ಕಲಿಸ್ತಾರ ಇನ್ನು ಓದ್ಲಕ್ಕ ಬರ್ತದಿಲ್ಲ ಅಂದ ಐ ಬೆಕ್ಕಾದ್ ಕೊಡ್ರಿ ಓದ್ಲಕ್ಕ ಅನ್ಲಕ್ಕ ಬೆಕ್ಕಾದ್ ಕೊಡ್ರಿ ಓದ್ತೀನಿ ಹಿಂದಿ ಕೊಡ್ರಿ ಇಂಗ್ಲೀಷ್ ಕೊಡ್ರಿ ಮರಾಠಿ ಕೊಡ್ರಿ ನೀವು ಯಾವ ಭಾಷೆ ಬೇಕಾದ್ರಿಂದ ಕೊಡ್ರಿ ಓದ್ತೀನಿ ಅಂದು ನೀ ಭಾಳ ಓದೋದು ಬೇಕಾಗಿಲ್ಲ ಕನ್ನಡ ಬರ್ತದಿಲ್ಲ ಅಂದ ಬರ್ತದ ಕನ್ನಡ ಆಯಿತು ಕನ್ನಡ ಒಂದು ಪುಸ್ತಕ ತಂದು ಕೊಟ್ಟ ಅದು ಪಾಕಶಾಸ್ತ್ರ ಹಾಕಿಕೊಂಡ್ರೆ ಪುಸ್ತಕ ಸಿಗ್ತದ ಅಂದ್ರೆ ಪಾಕಶಾಸ್ತ್ರ ಅಂದ್ರೆ ಅಡಿಗೆ ಮಾಡೋ ವಿಧಾನಗಳ ಬಗ್ಗೆ ಬರೆದಿರ್ತಾರೆ ಈಗ ಆ ಪುಸ್ತಕಿನ ಅವಶ್ಯಕತೆ ಇಲ್ಲಿ ನಿಮಗೆ ಯಾಕಂದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಕಿಚನ್ ಬರ್ತದಿಲ್ಲ ಅಡಿಗೆ ಮಾಡೋದಂತ ತೋರಿಸ್ತಾರಿಲ್ಲ ಏನು ರೀ ಆ ಕಡೆ ಬೆಂಗಳೂರಕ್ಕೆ ಆಂಕರ್ ಇರ್ತಾಳೆ ಏನು ಈ ಕಡೆ ಬಿಜಾಪುರ ಜಿಲ್ಲಾದಕ್ಕೆ ಅಡಿಗೆ ಮಾಡಕ್ಕೆ ತೋರ್ಸೋಕೆ ಹೋಗಿರ್ತಾಳೆ ಇವತ್ತು ನೀವು ಏನು ತೋರಿಸ್ತೀರಿ ಒಳಗ ಒಳಗೊಳ್ಳಿ ನಾನು ರೊಟ್ಟಿ ಮಾಡೋದು ತೋರಿಸ್ತೀನಿ ಅಂತಾಳೆ ಜೋಳದ ರೊಟ್ಟಿ ಮಾಡೋದು ಹೌದಾ ಮೊದಲಿಂದ ಜ್ವಾಳದ ಹಿಟ್ಟು ತಗೋಬೇಕು ಏನ್ರಿ ಯಾವಾಗಿಂದ ಜ್ವಾಳದ ಹಿಟ್ಟು ತಗೋಬೇಕು ಅದನ್ನಿಂದ ಚಂದಾಗೆ ಕಲಸ್ಬೇಕು ಹೌದಾ ಹಿಟ್ಟು ಕಲಸೋದ ಮತ್ತೆ ಹಿಟ್ಟನ್ನು ತೋರು ಹಿಟ್ಟು ಕಲಿಸೇಬೇಕು ಮತ್ತೆ ರೊಟ್ಟಿ ಆಗ್ಬೇಕು ಅದನ್ನೆಂದ ಇಟ್ಟು ಹಿಟ್ಟು ಇಟ್ಟು ಉಳ್ಳಿ ಮಾಡಬೇಕು ಹೌದಾ ಬರ್ತಾವ ಇಲ್ಲ ರೀ ನೀವು ಕಣ್ಣು ಬಿಡ್ತ ಮೊನ್ನೆ ಹೋಗ್ಬೇಕಿ ಅಡ್ತಿ ಆದ್ರೂ ಟಿವಿಯಾಗ ನೋಡಿ ಗುಲಾಂ ಜಾಮೂನು ಮಾಡ್ಯಾಳ ನನಗೆ ತಿರ್ಲಕ ಏನ್ರಿ ಹಾ ಟಿವಿಯಾಗಿಂದು ನೋಡಿ ಮಾಡ್ಯಾಳ ಗುಲಾಬ್ ಜಾಮೂನು ಆಮೇಲೆ ಅದ್ರಿ ಎಪ್ಪ ಇವತ್ತು ಟಿವಿಯಾಗ ನೋಡಿ ಸ್ಪೆಷಲ್ ಜಾಮೂನು ಮಾಡೀನರೀ ಅಂದ್ ನಾ ಅದು ಚಮಚೆ ಒತ್ತದು ಅಲ್ಲ ಅಲ್ಲಿ ಕಡದರು ಕಡೆಯಲ್ದು ವಾಡಿಗೆ ಬಡದು ಅದು ವಾಡಿಗೆ ಬಡದು ಹೊಳಿ ನನಗೆ ಬಂದು ಬಡಿತಿ ಹಾ ಟಿವಿಯಾಗಿ ನೋಡಿ ಮಾಡ್ತಾರ ಆದ್ರೆ ಅವಾಗೆಂದ ಇವ್ ಗಿವಿ ಇದ್ದಿದ್ದಿಲ್ಲ ಅವಾಗೆಲ್ಲ ಪಾಕಶಾಸ್ತ್ರ ಎತ್ತಿ ಪುಸ್ತಕ ಕೊಡ್ತಿದ್ರು ಪಾಪ ಪಾಕಶಾಸ್ತ್ರ ಎತ್ತಿ ಪುಸ್ತಕ ತಂದು ಕೊಟ್ಟ ಅದನ್ನ ಪಾಪಿ ಹೆಣ್ಮಗಳು ಓದಕತ್ತ್ ಇದು ಬದನಿಕೆ ಪಲ್ಯ ಮಾಡೋ ವಿಧಾನ ರೊಟ್ಟಿ ಮಾಡು ಪಲ್ಯ ವಿಧಾನ ಹಿಂಗೆಲ್ಲ ತರದು ವಿಧಾನಗಳು ಪುಂಡಿ ಬೆಂಡಿಕೆ ಪಲ್ಯ ಮಾಡೋ ವಿಧಾನ ಹಿಂಗೆಲ್ಲ ತೋರ್ಸೋದು ಬತ್ತು ಬರೋದ್ರಾಗೆಂದ ಮುಂದ ಆ ಮಿರ್ಚಿ ಬಜಿ ಮಾಡೋ ವಿಧಾನ ಬರ್ದಿತ್ತು ಐ ಇಲ್ಲಿ ಅತ್ತಡಿ ಎತ್ತಿಕೊಂಡು ಓದೋದು ಕೊಲ್ಲಿ ಮೆ ಕಡ ಇಡಬೇಕು ಕಡ ಇದಾಗ ಎಣ್ಣೆ ಹಾಕಬೇಕು ಕಡಲೆ ಹಿಟ್ಟು ತರಬೇಕು ಅದ್ರಾಗಂದ್ರೆ ಸೋಡಾ ಪುಡಿ ಕಲಿಸ್ಬೇಕು ಖಾರ ಹಾಕಬೇಕು ಉಪ್ಪು ಹಾಕಬೇಕು ಜೀರಿಗೆ ಸಾಸಿವೆ ಹಾಕಿ ಹಸಿ ಮೆಣಸಿನಗೆ ತೊಗೊಂಡು ಹಿಟ್ನಾಗೆ ಎದ್ದು ಎಣ್ಣೆಗೆ ಅಂದ್ರೆ ಬಜಿ ಬರ್ತಾವ ಅಂತ ಬರ್ದಿತ್ತು ಪಾಪ ಈಟು ಬರ್ದಿತ್ತು ಆಕೆ ಅದರ ಪುಸ್ತಕದ ಏನು ಬರ್ದದ ಅಟ್ಟು ಮಾಡಲು ಒಯ್ದು ಆಕೆ ಇಡ್ಬೇಕಂದ್ರೆ ಈಟೇ ಇಡ್ಬೇಕಂತ ಅನ್ನೋದು ಹೇಳಿಲ್ಲ ಒಟ್ಟು ದೊಡ್ಡದೇ ದೊಡ್ಡದಿಗೆ ಲಗ್ನದಾಗೆಂದ್ರೆ ಬುಂದೆ ಕರೆದಿರ್ತಾವಲ್ಲ ಅಂಥ ಕಡಾಯಿ ಒಯ್ದು ಒಲೆ ಮ್ಯಾಗೆ ಇಟ್ಟಳು ಹೇಳ್ತೀನಿ ಎಣ್ಣೆ ಏಟ್ ಹಾಕ್ಬೇಕು ಅನ್ನೋದು ಆದ್ರೆ ಬರೋದಿಲ್ಲ ಬರೀ ಎಣ್ಣೆ ಹೇಳಿ ಅಟ್ಟೆ ಬರ್ದದ ಇಕಿ ಒಂದು ಡಬ್ಬಿ ದೊಡ್ಡ ಡಬ್ಬಿ ಒಯ್ದು ಎಣ್ಣೆ ಹಾಕಲು ಹಿಟ್ಟು ಈಟೆ ಕಲಿಸ್ಬೇಕಂತ ಬರೋದಿಲ್ಲ ಒಂದು ಐದಾರು ಕಿಲೋದಿಂದ ಹಿಟ್ಟು ತಂದು ಕೈ ಹಾಕಿ ಹಾಕಿ ತಿರ್ಬೇಡಿ ಕಲಸೋದು ಖಾರ ಹಾಕಲು ಉಪ್ಪು ಹಾಕೋದು ಜೀರಿಗೆ ಹಾಕೋದು ಎಲ್ಲನೇ ಹಾಕಲ್ಲ ಹಾಕಿ ಹಿಂಗೆ ಹಸಿ ಮೆಣಸಿನಗೆ ತೊಂದು ಹಿಟ್ಟಿನಾಗ ಎದ್ದು ಬಿಟ್ಲು ಎಣ್ಣೆಗೆ ಬಿಟ್ಕೊಳ್ಳೋಣ ಹಿಟ್ಟು ಒತ್ತಡಿ ಮಣಸಿನಕ ಒತ್ತಡಿ ತಿರುಗಾಡ್ಲಕ್ಕ ಎಣ್ಣೆಗೆ ಏನು ರೀ ಒತ್ತಡಿ ಒತ್ತಾಡಿ ಒತ್ತಡಿ ಒತ್ತಾಡಿ ಹಿಂಗೆ ಯಾಕೆ ಆಲಾಕತ್ತದ ಬಜ್ಜಿ ಬರ್ಲಗಾವ ಯಾಕೆ ಏನಾಯಿತು ಏನು ತಪ್ಪಿನಿ ಆ ಕಡೆ ಈ ಕಡೆ ಎಲ್ಲ ಸೋರ್ಸೋಲು ಮತ್ತು ಪುಸ್ತಕ ಓದಲು ಆದರೆ ಏನು ಬರ್ದಿತ್ತು ಎಲ್ಲ ಕರೆಕ್ಟ್ ಮಾಡಿದ್ದು ಯಾಕೆ ಬರ್ಲಗಾವ ಬಜ್ಜಿ ಯಾಕೆ ಬರ್ಲಗಾವ ತಗೊಂಡು ಚಿಂತೆ ಮಾಡಾಕತ್ಲೋ ಮೊದಲೇ ಪೊಲೀಸ್ ಅದ ಗಂಡ ಮೊದಲು ಬಂದು ಹೊಡಿತದ್ರ ಏನು ಮಾಡಲಿ ಚಿಂತೆ ಯಾವಾಗಿಂದ ಎಲ್ಲ ಲೆಕ್ಕ ಹಾಕ್ಕೊಂಡು ಹೋಗಿ ಬಾಗಲ್ದಾಗ ನಿಂತಿದ್ಲು ಬಾಗಿಲ್ದಾಗ ನಿಂತ್ರಾಗ ಎದುರಿನ ಮನೆಯಿಂದ ಬಜ್ಜಿ ವಾಸನೆ ಬರ್ತಿತ್ತು ಮಿರ್ಚಿ ಬಜಿ ವಾಸನೆ ಈಕಿ ಬಜಿ ವಾಸನೆ ಬರ್ಲಿಕ್ಕತ್ತವ ನೋಡ್ಬೇಕತ್ತಿ ಕೊಂಡೊಂದು ಹೋಗಿ ಕಿಡಿಕೆ ಹಣಿಕೆ ಹಾಕಿ ನೋಡಿದ್ಲು ಈಗ ಏನು ಮಾಡ್ಯಾಳ ಎಲ್ಲನೂ ಆಕಿ ಆಕೆಯೂ ಮಾಡಿದ್ಲು ಆಕಿ ತೊಗೊಂಡು ಮೆಣಸಿನಿಗೆ ತಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಕೊಳ್ಳೋಣ ಬ್ರಬ್ರ ಬುರುಬ್ರಿ ಯಾಕೆ ನೋಡ್ಬೋದಂಗೆ ಹೋಗ್ಲಕ್ಕು ಆಕಿನ ಮನ್ಯಾಗ ಬಜಿ ಚಂದ ಆಲಕ್ಕತ್ತು ಈಕಿ ನಾ ಮಾಡಿದ್ದೆ ಮಾಡ್ಲಕತ್ತಾಳ ನಂದ್ಯಾಕೆ ಬಜಿ ಬರ್ಲಾಗ್ಯಾವ ಈಕಿನ ಮನ್ಯಾಗೆ ಬರ್ಲಕ್ಕತ್ತವಲ್ಲ ಏನು ತಪ್ಪಿನಿ ಏನು ತಪ್ಪಿನಿ ಹೇಗೆ ದಿಟೀಜಿ ನೋಡಿದ್ರಾಗ ಅಯ್ಯಯ್ಯೋ ಇಲ್ಲೇ ತಪ್ಪಿನಿ ಅದಕ್ಕೆ ಬಜಿ ಬರ್ಲಗಾವ ಯಾಕೆ ಆಕಿ ತೆಲಿ ಬೋಳ್ಸ್ಕೊಂಡಾಳ ನಾ ತೆಲಿ ಬೋಳ್ಸ್ಕೊಂಡಿಲ್ಲ ಹ್ಯಾಂಗೆ ಏನು ರೀ ಅಕ್ಕಿ ತಲೆ ಬೋಳಸ್ಕೊಂಡಾಳ ನಾನು ತಲೆ ಬೋಳಸ್ಕೊಂಡಿಲ್ಲ ಅದಕ್ಕೆ ಬಜ್ಜಿ ಬರಲಾಗ್ಯಾವ ಮತ್ತು ಹೊಳ್ಳಿ ತನ್ನ ಮನೆಗೆ ಅಂದ ಬಂದ್ಲು ಒಂದು ಮನೆ ಮುಂದೊಂದು ಹುಡುಗೊಟ್ಟಿದ್ದೆ ತಮ್ಮ ಬಾಯಪ್ಪ ಯಾಕೆ ಕೊರೆ ಇಲ್ಲಿ ಹಡಪದವ್ರು ಅದಾರ ಏನಪ್ಪ ಹಡಪದವ್ರು ಅದಾರ ಏ ಅದ್ರ ರಾಕೋರೆ ಒಂದೇಳು ಕರ್ಕೊಂಡ್ ಪುಣ್ಯ ಬರ್ತದೆ ಯಾಕೆ ಅಲ್ರೆ ಕೊರೆ ತುಕೊಂಡು ಹೋಗಿ ಅಂದ ಒಬ್ಬ ಕಟಿಂಗ್ ಮಾಡವನಿಗೆ ಕರ್ಕೊಂಡು ಬಂದು ಯಾವಾಗಿಂದ ಕಟಿಂಗ್ ಮಾಡೋವನಿಗಿಂತ ಕರ್ಕೊಂಡು ಬಂದರು ಕರ್ಕೊಂಡು ಬಂದ ಬಳಕೆ ಕೊರೆ ಯಾರು ಕಳಿಸ್ರಿ ಯಾರು ಕಳಿಸ್ತು ಅಯ್ಯ ಇಲ್ಲಪ್ಪ ಈ ಈ ಸೀಜರ್ ಕಟ್ಟಿಂಗ್ ಮಾಡೋಕೆ ಇಡ್ತೋತಿ ಅದು ಭಾಳ ಕಾಸ್ಟ್ಲಿ ಹಾಕಿದ್ರೇಕವ್ರೆ ನೂರು ರೂಪಾಯಿ ಹಾಕದ ಸೀಜರ್ ಕಟ್ಟಿಂಗ್ ಮಾಡಾಕ ಈ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಈ ಬೇಬಿ ಕಟ್ಟಿಂಗ್ ಮಾಡೋದು ಇದ್ರಕ್ಕಿಂತ ಕಾಸ್ಟ್ಲಿ ಆಗದ ಅಂದೀಸ ರೂಪಾಯಿ ಹಾಕೋದು ಬೇಬಿ ಕಟ್ಟಿಂಗ್ ಅಂದ್ರೆ ಹಿಂಗೆ ಮ್ಯಾಗ ಹಾಕಿ ಮಾಡ್ತಿರ್ತಾರಲ್ಲ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಅದಕ್ಕೆ ಇದಕ್ಕ ಕಾಸ್ಟ್ಲಿ ಹಾಕದ ಅಯ್ಯ ಬ್ಯಾಡಪ್ಪ ಈ ಮಹಾತ್ಮ ಗಾಂಧೀಜಿ ಕಟ್ಟಿಂಗ್ ಮಾಡ್ಲಾಕ ಏನು ತೋತಿ ಗಾಂಧೀಜಿ ಕಟ್ಟಿಂಗ್ ಗಾಂಧೀಜಿ ತಲಿ ಹ್ಯಾಂಗ ನೋಡ್ರಿ ಇಲ್ರಿ ಗಾಂಧೀಜಿ ಕಟಿಂಗ್ ಮಾಡ್ಲಕ್ಕೆ ಏನು ತೋತಿ ಏ ಅದೇನು ರೀ ಯಾಕೋ ರೀ ಪಟ್ಟು ಅಬ್ಜಲ್ಪುರ್ಟ್ಟು ಖರ್ಜಿಗೆ ಖರ್ಜುಗಿಟ್ಟು ಅಬ್ಜಲ್ಪುರ್ ಏನು ರೀ ಈ ಕಡೆ ಹೊಸರುಟ್ಟು ಖರ್ಜಿಗೆ ಕರ್ಜ್ಗಿಟ್ಟು ಹೊಸೂರು ಎರಡು ಕೈದಾಗ ಮುಗೀತದ ಸಸ್ತಾ ಹದಿನೈದು ರೂಪಾಯಿ ಐದು ಚಲೋ ಐತಿ ಅಪ್ಪ ನನಗೆ ಅದೇ ಮಾಡ್ಯಾಣ ಅಲ್ಲ ರೀ ನಿಮಗೇನು ಬಂದದ ಅಂದ ನಿನಗೆ ರೊಕ್ಕ ಬೇಡ ಬೇಕಾ ಬೇಡ ಅಂದ್ಲಕ್ಕಿ ಏ ರೊಕ್ಕ ಕೊಟ್ರೆ ನಿಮ್ಮದೇ ನಿಮ್ಮ ಮೌದು ತಲಿ ಬೋಡ್ಸಿ ಹೋಗಿ ನಾನು ಅವನ್ರೀ ಅಮ್ಮ ರೊಕ್ಕ ಕೊಟ್ಟರೆ ಅಂದ ಬಂದು ನಾ ಯಾರು ಸಿಕ್ಕೋರದು ಬೊಳಸವೇನಾ ಆಯ್ತಾ ನಮಗೇನು ಮಾಡ್ತದ ಆಯಿತು ಬನ್ರಿ ಅಂದ ಬರ್ರಿ ಅಂದ ಕೂಡ ಹೋಗಿ ಅವನು ಎದ್ರಿಗೆ ಕೂತ್ಲು ಯಾ ಬೊಂಗ್ ಸಣ್ಣ ಭಾಳಗೇನು ಏನ್ರಿ ಬೊಂಗದು ಬಾಕ್ಸಿಂದ ಅಲ್ಲ ಸ್ವಲ್ಪ ಕಮ್ಮಿ ಮಾಡ ಭಾಳ ಕಮ್ಮಿ ಮಾಡ್ಬೇಡ ಏನ್ರಿ ಪಾಪ ಹೋಗಿ ಅಂದ ಎದ್ರಿಗೆ ಕುಂತಳು ನೀರು ತೊಗೊಂಡ ಚೆಂದಾಗಿ ತಲೆ ತೋಯಿಸ್ದ ತೋಯಿಸಿ ಅಂದ ಅವ್ನ ಬಲಿ ಒಂದು ಹೆಲಿಕಾಪ್ಟರ್ ಇತ್ತು ಕಟ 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 ಇರ್ತಂದ ಹೆಲಿಕಾಪ್ಟರ್ ತಗೊಂಡೆ ಇಲ್ಲದಿಂದ ಅಫಲ್ಪುರ್ದಿಂದ ಕರ್ಜಿಗಿ ಕರ್ಜಿಗಿದಿಂದ ಅಫಲ್ಪುರ್ ಏನ್ರಿ ಈ ಕಡೆಯದ ಹೊಸೂರ ಹೊಸೂರದಿಂದ ಕರ್ಜಿಗಿ ಎರಡು ಕೈದ ಮುಗಿತು ಸ್ವಚ್ಛ ತಗದು ಪಾಪ ಅವ್ರು ರೊಕ್ಕ ಕೊಟ್ಲು ಹೋದ ತಗೊಂಡು ರೊಕ್ಕ ತಗೊಂಡ ಹೋದ ಹೋದ ಬಳಕೆ ಇಕ್ಕಿದ್ರಿಂದ ಹಿಂಗೆ ಮೈ ಎಲ್ಲ ಜಾಡ್ಸ ಗೊತ್ತು ಬಂದು ಕನ್ನಡಿ ಬಂದಿತ್ತಾಳೆ ಈಕಿನ ಈಕಿನ ಮಾರಿ ಈಕಿಗೆ ಕೂನ್ಸಿಗಲ ಯಾಕಂದ್ರೆ ತೆಲಿ ತಾಂಬ್ರ ತಂಬಿ ಅದಂಗ ಹೋಗಿ ನಿಂತಾಳೆ ಒಬ್ಬ ಹೋಗಿ ಜಳಕ ಮಾಡಿಕೊಡು ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಮತ್ತೆ ಬಂದ್ಲು ಏನ್ರಿ ಮಡಿ ಬಟ್ಟೆ ಉಟ್ಕೊಂಡೆಂದು ಮತ್ತೆ ಬಂದು ಒಲೆ ಮುಂದೆ ಕೊಂತು ಮತ್ತೆಂದು ಹಸಿ ಮೆಣಸಿನಿಗೆ ತೊಗೊಂಡು ಹಿಟ್ಟನೆ ಎದ್ದು ಮತ್ತೆ ಎಣ್ಣೆಗೆ ಬಿಟ್ಟು ಎಣ್ಣೆಗೆ ಬಿಟ್ಟು ಕೂಡ ಅದು ಮೆಣಸಿನಗೆ ಒತ್ತಟಿ ಹಿಟ್ಟು ಒತ್ತಡಿ ತೀರ್ಲಕ್ಕತ್ತು ಯಾಕೆ ಬರಲಾಗ್ಯದ ತಲಿನೂ ಬೋಳ್ಸ್ಕೊಂಡು ಯಾಕೆ ಬರ್ಲಾಗ್ಯದ ಗಂಡರಿ ಸಿಟ್ಟಿಂದ ಅದು ಹ್ಯಾಂಗ್ ಮಾಡಲಿ ಹ್ಯಾಂಗೆ ಬಾಗಲ್ದಾಗ ಬಂದು ನಿಂತಿತ್ತು ಅಟ್ ಗಂಡ ಗಂಡು ಮನೆಗೆ ಬಂದೆ ಬರೋದಕ್ಕೆ ನಮಸ್ಕಾರ ಅಕ್ಕ ಅಂದ ಅಂದ್ರೆ ಖುನ ರೀ ತೆಲಿ ಬೋಳ್ಸ್ಕೊಂಡು ನಿಂತಿತ್ತಲ್ಲ ಏನ್ರಿ ನಮಸ್ಕಾರ ಅಕ್ಕ ಅಂದ ಇಟ್ಟೊಂದು ಕುಳನೆ ಹೇಳ್ತೀನಿ ಅಯ್ಯನು ಹಾಕೊಲ್ರಿಂದ ಇದೆಯಾ ನನ್ನ ತೆಲಿ ಅಂದ ಅಯ್ಯ ಇಲ್ರಿ ಮುಂದಿನ ಮನೆ ಮುದುಕಿ ತಲಿ ಬೋಳಸ್ಕೊಂಡು ಬಜ್ಜಿ ಮಾಡಕತ್ತಿತ್ತು ಅದಕ್ಕೆ ನೋಡಿ ತಲಿ ಬೋಳಸ್ಕೊಂಡ್ರೆ ಬಜ್ಜಿ ಬರ್ತಾವತಿ ಕೊಂಡ್ ಅದಕ್ಕೆ ತಲಿ ಬೋಳಸ್ಕೊಂಡಿನಿ ಅಂದಕ್ಕೆ ಅವ ಅಂದ ಹುಚ್ಚಗಟ್ಟಿ ಅದು ಬ್ರಾಹ್ಮಣರು ಮುದುಕಿ ಅವರು ಧರ್ಮದ ಗಂಡ ಸತ್ತ ಬಳಕೆ ತಲಿ ಬೋಳಸ್ತಾರ ನೀ ಇರ್ಲಾಕಾಗ ಬೋಳ್ಸ್ಕೊಂಡ ಕೂತಿದಿ ಏನ್ರಿ ಏನ್ ಮಾಡಿದ್ ನಡಿ ನೋಡೋಣ ತಗೊಂಡೋಗ ಒಯ್ದ ಎಲ್ಲ ಮಾಡ್ಯಾಳ ಕಡಾಯಿ ಇಟ್ಟಾಳ ಎಣ್ಣೆ ಹಾಕ್ಯಾಳ ಏನ್ರೀ ಹಿಟ್ಟು ಕಲಿಸ್ಯಾಳ ಎಲ್ಲ ಮಾಡ್ಯಾಳ ಬಜಿ ಯಾಕೆ ಬರ್ಲ ಹೀಂಗ್ ನೋಡ್ದ ಅವಾಂಧ ಬುಸು ಕೊಟ್ಟಿ ಒಲಿಗೆ ಉರಿನೇ ಹಚ್ಚಿಲ್ಲಲ್ಲ ಅಯ್ ಇದು ಪುಸ್ತಕದ ಬರ್ದಿಲ್ಲಲ್ರಿ ಅದು ಒಲಿಗೆ ಉರಿ ಹಚ್ಚದ ಪುಸ್ತಕದ ಬರೀತದ ಏನ್ರಿ ಬದಿ ಮಾಡುದ್ರೆ ಸುಮ್ಮಲ್ಲ ಯಾಕಂದ್ರೆ ಅದ್ರ ವಾಸನಿನೇ ಆಟ ರುಚಿ ಇರ್ತದ ಏನ್ರಿ ಎಮೆ ಕಲ್ತವ್ರಿಗೆಲ್ಲ ಎಲ್ಲನೇ ಬರ್ತತ್ತಂದ್ರ ಅದು ಸುಳ್ಳದು ಆ ಹೆಮ್ಮೆ ಎಲ್ಲರಿಗೂ ಎಲ್ಲರಿಗಿನ ಬರ್ತದ ಅದು ಸುಳ್ಳ ನಮ್ಮಲ್ಲಿ ಹೋಗ್ಬೇಕು ಹೆಮ್ಮೆ ಕಲ್ತಿಲು ಆಕಿ ಹಳ್ಳಿ ಕೊಟ್ಟಾರ ದಿನಾವು ರಾತ್ರಿ ಹಾಲು ಹೆಣ್ಕೊತಿ ಆಕಳ ಹಿಂಡ್ಕೊತಿ ಈಕೆ ಸುಮ್ಮ ಕುಂದ್ರಬೇಕಿಲ್ಲ